Hi everyone, welcome back. Good morning. ಇದು ಮಂಡೇ ಮಾರ್ನಿಂಗ್ ಮಿನಿ ವ್ಲಾಗ್ ಆಗಿರುತ್ತೆ. ಮಂಡೇ ಬೆಳಗ್ಗೆ ಎದ್ದ ತಕ್ಷಣ ಒಂದು ಕಪ್ಪು ಬಿಸಿನೀರು ಕುಡಿದು, ಹಾಗೆ ಕಾಫಿಗೆ ಇಟ್ಟು ಕಾಫಿ ಕೊಟ್ಬಿಟ್ಟು, ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ನೈಟ್ ಕರೆಂಟ್ ಇರಲಿಲ್ಲ ಅಂತೇಳಿ ಪಾತ್ರೆ ವಾಶ್ ಮಾಡಿರಲಿಲ್ಲ. ಸೊ ಬೆಳಗ್ಗೆನೇ ವಾಶ್ ಮಾಡಿಕೊಂಡ್ರೆ ಆಯಿತು ಅಂತೇಳಿ ಬೆಳಗ್ಗೆನೇ ಬೇಗ ವಾಶ್ ಮಾಡಿಕೊಂಡು, ಹಾಗೆ ತಿಂಡಿನೂ ತಿಂದು ನಮ್ಮ ಅತ್ತೆಗೆ ಅವ್ರಿಗೂ ಮುದ್ದೆ ಮಾಡಿ ಕೊಟ್ಟೆ, ಅವರು ತಿಂಡಿ ತಿಂದರು. ಹಾಗೆ ಅದ್ವಿಯೂ ಮುದ್ದೆ ಮಾಡಿದಾಗ ಬಿಸಿ ಬಿಸಿ ಮುದ್ದೆಗೆ ತುಪ್ಪ ಹಾಕಿ ತಿನ್ನಿಸಿದ್ರೆ ಅವನಿಗೂ ತುಂಬ ಇಷ್ಟ ಆಗುತ್ತೆ. ಅವನಿಗೂ ತಿಂಡಿ ತಿನ್ನಿಸಿ ಮುದ್ದೆನೇ ತಿನ್ನಿಸ್ದೆ ಇವತ್ತು ಅವನಿಗೂ. ಹಾಗೆ ಹಾಗೆ ಇವತ್ತು ತನೂ ಊರಿಗೆ ಹೋಗ್ತೀನಿ ಮಧ್ಯಾಹ್ನದ ಮೇಲೆ ಅಂತ ಹೇಳಿದ್ಲು. ಸೊ ಅಷ್ಟರಲ್ಲಿ ನಾನು ಅಸೈನ್ಮೆಂಟ್ ಕೊಟ್ಟಿಲ್ಲಲ್ಲ ಅನು, ಅದಕ್ಕೆ ಸ್ವಲ್ಪ ಬಾರ್ಡ್ರ್ ಹಾಕ್ಸ್ಕೊಳ್ಳೋಣ ಅಂಥೇಳಿ ತನು ಕೈಲಿ ಹಾಕ್ಸ್ಕೊಂಡೆ. ಹಾಗೆ ನಾನು ಸ್ವಲ್ಪ ಹೊತ್ತು ಹಾಕಿದೆ. ಆಮೇಲೆ ತನೂ ಫ್ರೆಶ್ ಅಪ್ ಆಗಿ ಅವಳು ಹೋಗ್ತೀನಿ ಅಂತ ಹೇಳಿ ರೆಡಿ ಆದಳು. ಅಷ್ಟರಲ್ಲಿ ಅದ್ವಿನೂ ನಾನು ಊರಿಗೆ ಹೋಗ್ತೀನಿ, ಅಮ್ಮಮ್ಮ ಮನೆಗೆ ಹೋಗ್ತೀನಿ ಅಂತೇಳಿ ಅವನು ಹಠ ಮಾಡ್ತಿದ್ದ. ಸೊ ಅಲ್ಲದಕ್ಕೆ ನಾನು ಸ್ವಲ್ಪ ಹೊತ್ತು ಅಲ್ಲಿ ಮೇಲ್ಗಡೆ ಬಸ್ ಸ್ಟಾಪ್ವರೆಗೂ ಕರ್ಕೊಂಡು ಹೋಗೋಣ ಅಂತೇಳಿ ಕರ್ಕೊಂಡೋಗಿ ಅವನಿಗೂ ಸ್ವಲ್ಪ ತಿಂಡಿ ತರಿಸ್ಕೊಂಡು ಬಂದ್ವಿ. ಬಂದು ಸ್ವಲ್ಪ ಅಸೈನ್ಮೆಂಟ್ ಬರೆದೆ. ಇವತ್ತಿನ ದಿನ ಹೇಗಿತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.